ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to my channel Kannada Crick Information. ಸ್ನೇಹಿತರೆ ನೋಡಿ, ಇನ್ನೇನು T20 World Cup 2024ದು ಶುರು ಆಗುತ್ತೆ ಜೂನ್ 2ನೇ ತಾರೀಕಿಂದ. ಅದ್ರದ್ದು ಶೆಡ್ಯೂಲು ಕೂಡ ಎಲ್ಲ ಬಂದಿದೆ. ಸುಮಾರು 20 ತಂಡಗಳು ಇದ್ರೆ ಇದೆ ವಿಶ್ವಕಪ್ನಲ್ಲಿ. ಆದರೆ 20 ತಂಡಗಳ ಲಿಸ್ಟ್ ನಿಮಗೆ ಗೊತ್ತಾ? ಪ್ರತಿಯೊಂದು ತಂಡದವನ್ನು ಕೂಡ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಈ ವಿಡಿಯೋ ಮಾತ್ರ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಸ್ಟಾರ್ಟಿಂಗಿಂದ ಕೊನೆವರೆಗೂ ನೋಡಿ. ಎಷ್ಟೋ ಒಂದು ಹೊಸ ಹೊಸ ತಂಡಗಳು ಬಂದಿವೆ, ಅದೆಲ್ಲ ಹೇಳ್ತೀನಿ, ಕೇಳ್ತಾ ಹೋಗಿ. ಅದಕ್ಕೆ ಮುಂಚೆ ನಂದೊಂದು ಸಣ್ಣ ರಿಕ್ವೆಸ್ಟ್ ಏನಪ್ಪ ಅಂತಂದರೆ, ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ ಅಂತ ಹೇಳ್ತಾ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಮೊದಲನೇ ಟೀಮು USA. USA ಅಂದರೆ ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೇರಿಕಾ, ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು. ಇವರು ಕೂಡ ಮೊಟ್ಟ ಮೊದಲ ಬಾರಿಗೆ ಕ್ರಿಕೆಟನ್ನು ಅರೇಂಜ್ ಮಾಡಿದ್ದಾರೆ ಮತ್ತು ಅವರ ನೆಲದಲ್ಲೇ ಕೂಡ ಆಡ್ತಾ ಇದ್ದಾರೆ. ಕ್ರಿಕೆಟಲ್ಲಿ ಟೀಮ್ ಇದ್ದರೂ ಕೂಡ ಏನಂತ ಒಳ್ಳೆಯ ಸಾಧನೆ ಏನು ಮಾಡಿಲ್ಲ. ಹೊಸ ಟೀಮ್ ಅಂತಲೇ ಹೇಳ್ಬೋದು. ಯಾವತ್ತೂ ಕೂಡ ICC ಟೂರ್ನಿಯಲ್ಲಿ ಭಾಗವಹಿಸಿರೋ ಉದಾಹರಣೆನೇ ಇಲ್ಲ ಇದುವರೆಗೂ. ಇದೇ ಪ್ರಥಮ ಬಾರಿಗೆ USA ಬರ್ತಾ ಇದೆ. USA ಯಾವ ರೀತಿ ಆಡುತ್ತೆ ನೋಡಬೇಕಾಗುತ್ತೆ ಸ್ನೇಹಿತರೆ. 20 ತಂಡಗಳಲ್ಲಿ ಇದು ಕೂಡ ಒಂದು ಫ್ರೆಂಡ್ಸ್. ಮತ್ತು ಎರಡನೇ ಟೀಮು ಯಾವುದು ಅಂತ ನೋಡೋದಾದರೆ ಅದು ಕೆನಡಾ. ಕೆನಡಾ ಟೀಮು, ಇದಕ್ಕೆ ಮುಂಚೆ ಕೆನಡಾ ಟೀಮನ್ನು ನೋಡಿದ್ದೆ. ಯಾವಾಗ ಅಂದರೆ 2011 ವರ್ಲ್ಡ್ ಕಪ್ಪಲ್ಲಿ, 2011ರ ವರ್ಲ್ಡ್ ಕಪ್ಪಲ್ಲಿ ಕೆನಡಾದವರು ಭಾರತಕ್ಕೆ ಬಂದು ವಿಶ್ವಕಪ್ಪನ್ನು ಆಡಿದರು. ಆದರೆ ಅವರೇನಂತ ಒಳ್ಳೆ ಪರ್ಫಾರ್ಮೆನ್ಸನ್ನು ಕೊಟ್ಟಿರಲಿಲ್ಲ. ಆಡಿರೋ 6 ಮ್ಯಾಚಲ್ಲಿ ಒಂದು ಮ್ಯಾಚ್ ಏನೋ ಗೆದ್ದಿದ್ರು ಅಷ್ಟೇ, ಬಿಟ್ಟರೆ ಇನ್ನೆಲ್ಲ ಮ್ಯಾಚು ಸೋತಿದ್ರು. ಕೆನಡಾ ಏನು ಅಂಥ ಒಳ್ಳೆ ಟೀಮೇನು ಅಲ್ಲ ಅಂತ ನಾನು ಹೇಳ್ತೀನಿ. ಮತ್ತು ಮೂರನೇ ಟೀಮು ವೆಸ್ಟ್ ಇಂಡೀಸು. ವೆಸ್ಟ್ ಇಂಡೀಸ್ ಎಲ್ಲರಿಗೂ ಗೊತ್ತಿರೋದೆ, ತುಂಬ ಸ್ಟ್ರಾಂಗ್ ಟೀಮು ಅಂದರೂ ಕೂಡ ಏನು ತಪ್ಪಿಲ್ಲ. 2 ಬಾರಿ ವಿಶ್ವಕಪ್ಪನ್ನು ಗೆದ್ದಿದೆ, ಅಂದರೆ T20 ವಿಶ್ವಕಪ್ಪನ್ನು, 2 ಬಾರಿ ODI world ಕಪ್ಪನ್ನು ಗೆದ್ದಿದೆ. ಆದರೆ ಇತ್ತೀಚೆಗೆ ವೆಸ್ಟ್ ಇಂಡೀಸು ಅಷ್ಟು ಒಳ್ಳೆ ಪ್ರದರ್ಶನವನ್ನೇನು ತೋರಿಲ್ಲ, ಕಳಪೆ ಪ್ರದರ್ಶನವನ್ನು ತೋರಿದೆ. 2012ರಲ್ಲಿ ಶ್ರೀಲಂಕಾ ವಿರುದ್ಧ ಶ್ರೀಲಂಕಾದಲ್ಲೇ ಶ್ರೀಲಂಕಾ ಅವ್ರನ್ನ ಸೋಲಿಸಿದ್ರು. ಮತ್ತು 2016ನೇ ಇಸ್ವಿನಲ್ಲಿ ನಮ್ಮ ಭಾರತ ದೇಶದಲ್ಲಿ ನಡೀತು T20 world cup. ಆಗ ವೆಸ್ಟ್ ಇಂಡೀಸ್ ಅವರು ಇಂಗ್ಲೆಂಡ್ ಅವ್ರನ್ನ ಕಲ್ಕತ್ತಾದ ಈಡನ್ ಗಾರ್ಡನ್ಸ್ ಮೈದಾನದಲ್ಲಿ ಸೋಲಿಸಿದ್ರು. ಅದೊಂಥರ ರೋಚಕ ಸಂಗತಿ ಬಿಡಿ. ಬ್ರಾತ್ವೇಟ್ ಅವರು 4 ಸಿಕ್ಸನ್ನು ಹೊಡೆದು ಗೆಲ್ಲಿಸಿದ್ರು ಕೊನೆ ಓವರಲ್ಲಿ. 6 ಬಾಲ್ಗೆ 19 ರನ್ ಬೇಕಿದ್ದಾಗ ಕಂಟಿನ್ಯೂ 4 ಸಿಕ್ಸನ್ನು ಹೊಡೆದ್ರು. ಬೆನ್ ಸ್ಟೋಕ್ಸ್ ಬಾಲ್ಗೆ. ಅದು ಒಂಥರ ಚೆನ್ನಾಗಿತ್ತು. ಮತ್ತು ನಾಲ್ಕನೇ ಟೀಮು ಪಪುವಾ ನ್ಯೂಜೆನಿಯಾ. ಇದು ಯಾವುದೋ ಹೆಸರೇ ಹೊಸದಾಗಿ ಕೇಳ್ತಿರೋದು, ಪಪುವಾ ನ್ಯೂಗೆನಿಯಾ ಅಥವಾ ನ್ಯೂಜೆನಿಯಾ ಏನಾರ ಅಂದ್ಕೋಬೋದು. ಅದು ಒಂದು ಟೀಮ್ ಬರ್ತಾ ಇದೆ, ಅದ್ರ ಹೆಸರೇ ಹೊಸ್ದಾಗಿ ಕೇಳಿದ್ದೀವಿ. ಅದು ಯಾವ ರೀತಿ ಇರುತ್ತೋ ನಮಗೆ ಗೊತ್ತಿಲ್ಲ. ಅದು ಹೊಸ್ದಾಗೇನೋ ಸೆಲೆಕ್ಟಾಗಿ ಬಂದಿದೆ. ಇದನ್ನು ಸೆಲೆಕ್ಟ್ ಯಾರು ಮಾಡಿರೋ, ಇದ್ರ ಆಟ ನಾವು ಯಾವತ್ತೂ ನೋಡಿಲ್ಲ, ಯಾರ್ಯಾರ ವಿರುದ್ಧ ಆಡಿದೆ ಅಂತ. ಇವೆಲ್ಲ ಇದು ಇದರಲ್ಲೇ ಹೊಲ್ಟೋಗ್ಬಿಡ್ತವೆ, ಲೀಗ್ ಹಂತದಲ್ಲೇ ಹೊಲ್ಟೋಗ್ಬಿಡ್ತವೆ ಇವೆಲ್ಲ ಹೊಸ ಹೊಸ ಟೀಮ್ಗಳು. ಬಟ್ ಆ ಥರ ಹೇಳಲಿಕ್ಕೂ ಬರಲ್ಲ, ಕೆಲವೊಂದು ಟೈಮು ಹೊಸ ಟೀಮ್ಗಳು ಕೂಡ ಕಮ್ಬ್ಯಾಕ್ ಮಾಡಿ ಚೆನ್ನಾಗೇ ಪರ್ಫಾರ್ಮೆನ್ಸ್ ಮಾಡಿರೋ ಉದಾಹರಣೆ ಕೂಡ ನಾವು ನೋಡಿದ್ದೀವಿ. ಉದಾಹರಣೆಗೆ ಆಫ್ಘಾನಿಸ್ತಾನ ನೋಡಿ, 2023ರ ವರ್ಲ್ಡ್ ಕಪ್ಪಲ್ಲಿ ಯಾವ ರೀತಿ ಕಮ್ಬ್ಯಾಕ್ ಮಾಡಿಬಿಟ್ರು ಆಫ್ಘಾನಿಸ್ತಾನ್ ಟೀಮು ಅಲ್ವಾ, ಆ ರೀತಿ. ಮತ್ತು ಐದನೇ ಟೀಮ್ ಯಾವುದು ಅಂತ ನೋಡೋದಾದರೆ ನಮೀಬಿಯಾ. ಸ್ನೇಹಿತರೆ, ಈ ನಮೀಬಿಯಾದವರು ನಾನು ನೋಡಿರೋ ಈ ಕ್ರಿಕೆಟ್ ಹಿಸ್ಟ್ರಿ ಪ್ರಕಾರ 2003ನೇ ಇಸ್ವಿನಲ್ಲಿ ವರ್ಲ್ಡ್ ಕಪ್ಪನ್ನು ಆಡಿದರು. ಅದು 2003ರಲ್ಲಿ ಸೌತ್ ಆಫ್ರಿಕಾದಲ್ಲಿ ನಡೆದಿತ್ತು. ಆಗ ಭಾರತದ ವಿರುದ್ಧ ಕೂಡ ಒಂದು ಮ್ಯಾಚನ್ನು ಆಡಿದರು. ಅದು 311 ರನ್ನನ್ನು ಭಾರತ ಹೊಡೆದಿತ್ತು. ಅದರಲ್ಲಿ ಸೌರವ್ ಗಂಗೂಲಿ ಮತ್ತು ಸಚಿನ್ ತೆಂಡೂಲ್ಕರ್ ಸೂಪರಾಗಿ ಆಡಿದರು. 311ಕ್ಕೆ 2 ವಿಕೆಟ್ ಹೋಗಿದ್ದು. ಅದನ್ನು ಚೇಸ್ ಮಾಡೋಕ್ಕೆ ಬಂದಂತಹ ನಮೀಬಿಯಾ ಬರೀ 130 ರನ್ಗಳಿಗೆ ಆಲ್ ಔಟ್ ಆಗಿತ್ತು. ಅದೊಂದು. ಮತ್ತು ನಮೀಬಿಯಾದ ಇಷ್ಟೇ. ಮತ್ತು 2022ರ T20 world ಕಪ್ಗೆ ಕ್ವಾಲಿಫೈಯರ್ ಸುತ್ತಲ್ಲಿ ಬಂದಿತ್ತು. ಆದರೆ ಕ್ವಾಲಿಫೈಯರ್ ಸುತ್ತಲ್ಲಿ ಕ್ವಾಲಿಫೈ ಆಗಲಿಲ್ಲ ಇವರು. ಟ್ರಾವಿಸ್ ವಿಡಲ್ಲ ಒಬ್ಬರು ಸೌತ್ ಆಫ್ರಿಕನ್ ಪ್ಲೇಯರು, ಇವ್ರನ್ನ ಗೆಲ್ಲಿಸ್ಲಿಕ್ಕೆ ತುಂಬ ಪ್ರಯತ್ನ ಪಟ್ಟರು, ಆದರೆ ಗೆಲ್ಲಿಸ್ಲಿಕ್ಕೆ ಆಗಲಿಲ್ಲ. ಆ ಕ್ವಾಲಿಫೈಯರ್ ಸುತ್ತಲ್ಲಿ ಶ್ರೀಲಂಕಾವನ್ನೇ ಸೋಲಿಸಿದ್ರು ನಮೀಬಿಯಾ. ಅದೊಂದು ಒಳ್ಳೆಯಂತಹ ಒಂದು ರೋಚಕ ಘಟ್ಟ. ಡೇವಿಡ್ ವೈಸ್ ಅವರು ಅದನ್ನು ಮುನ್ನಡೆಸ್ತಿದ್ದವರು. ಹೋಗಲಿ, ಈ ಬಾರಿ ಯಾವ ರೀತಿ ಪ್ರದರ್ಶನ ಕೊಡ್ತಾರೋ ನಮೀಬಿಯಾ ಗೊತ್ತಿಲ್ಲ. ಮತ್ತು ಆರನೇ ಒಂದು ಟೀಮ್ ಯಾವುದು ಅಂದರೆ ಒಮನ್. ಒಮನ್ ಟೀಮನ್ನು ನಾವು ಕೇಳಿದ್ದೀನಿ ಹೆಸರು, ಅದರ ಆಟ ಕೂಡ ಯಾವತ್ತೂ ನೋಡಿಲ್ಲ, ಅಂಥ ಸ್ಟ್ರಾಂಗ್ ಟೀಮ್ ಕೂಡ ಅಲ್ಲ. ಓಮನ್ ಅಂದರೆ ಅದು ಏನು ಅಂತಲೂ ಗೊತ್ತಿಲ್ಲ ನನಗೆ. ಅದೊಂದು ದೇಶ ಅಥವಾ ಏನಾರ ಫುಲ್ ಫಾರ್ಮ್ ಇದೆಯೋ ಅದೇನೋ ಗೊತ್ತಿಲ್ಲ. ಅದೇನೇ ಆಗಲಿ, ಓಮನ್ ಯಾವುದೇ ಥರ ಒಳ್ಳೆಯ ಪ್ರದರ್ಶನ ಕೊಟ್ಟಿರೋ ಎಲ್ಲೂ ಕೇಳಿಲ್ಲ. ನೋಡೋಣ ಈ ಬಾರಿ ಏನಾರ ಪ್ರದರ್ಶನ ಕೊಡ್ತಾರೋ ಏನೋ ಓಮನ್ನು, ಗೊತ್ತಿಲ್ಲ. ಇದಕ್ಕೆ ಮುಂಚೆ ಯಾವುದೋ ಒಂದು ಸೀರೀಸಲ್ಲಿ ಆಡಿರೋ ಜ್ಞಾಪಕ, ಓಮನ್ ಹೆಸರು ಕೇಳಿದ್ದೆ ಇದಕ್ಕೆ ಮುಂಚೆ. ಮತ್ತು ಏಳನೇ ಟೀಮ್ ಯಾವುದು ಅಂತ ನೋಡೋದಾದರೆ ಶ್ರೀಲಂಕಾ ನೋಡಿ, ಶ್ರೀಲಂಕಾದವರು ಸ್ಟ್ರಾಂಗ್ ಟೀಮ ಅಂತ ನೋಡೋದಾದರೆ ಸ್ಟ್ರಾಂಗ್ ಟೀಮೇ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತಂದರೆ ಇದಕ್ಕೆ ಮುಂಚೆ T20 world cup ಎಲ್ಲ ಗೆದ್ದಿದ್ದಾರೆ ಅವರು ಕೂಡ, ಹೀಗಾಗಿ ಹೇಳ್ಬೋದು. ಆದರೆ ಇತ್ತೀಚಿನ ದಿನಗಳಲ್ಲಿ ಅಂಥ ಒಳ್ಳೆ ಪ್ರದರ್ಶನವನ್ನು ಕೊಟ್ಟಿಲ್ಲ. ಅದು ಯಾವಾಗ ಗೆದ್ದಿದ್ದು ಅಂತಂದರೆ ಸಂಗಕ್ಕರ, ಜಯವರ್ಧನೆ ಮತ್ತು ಇನ್ನೂ ಇದ್ರಲ್ಲ ಮುತ್ತಯ್ಯ ಮುರಳೀಧರನ್, ಆ ಟೈಮಲ್ಲಿ ಶ್ರೀಲಂಕಾ ಒಳ್ಳೆ ಸುಸ್ಥಿತಿಲಿತ್ತು. ಆದರೆ ಈಗ ಶ್ರೀಲಂಕಾ ಏನಂತ ಹೇಳ್ಕೊಳ್ಳೋ ಅಂಥ ಪರಿಸ್ಥಿತಿಲಿ ಇಲ್ಲ. ಆದರೆ ಈ ಬಾರಿಯ ವರ್ಲ್ಡ್ ಕಪ್ಪಲ್ಲಿ ಯಾವ ರೀತಿ ಪ್ರದರ್ಶನ ಕೊಡ್ತಾರೆ ನೋಡಬೇಕು. ಆದರೆ ಈ ಬಾರಿ ಏಷ್ಯಾ ಕಪ್ಪಲ್ಲಿ ಫೈನಲ್ಲಿಗೆ ಬಂದು ಸೋತರು, ಅದೊಂದು ಸಾಧನೆ ಅಂತಲೇ ಹೇಳ್ಬೋದು. ಹೋದ ಬಾರಿ ಏಷ್ಯಾ ಕಪ್ ವಿನ್ನರೇ ಆಗಿದ್ದರು ಅವರು. ಓಕೆ, ಇದೊಂದು ಸಾಧನೆ, ಇತ್ತೀಚಿನ ಸಾಧನೆ ಅಂತ ಹೇಳ್ಬೋದು. ಮತ್ತು 8ನೇ ಟೀಮಾಗಿ ಸೌತ್ ಆಫ್ರಿಕಾ ಇದೆ. ಸೌತ್ ಆಫ್ರಿಕಾ ಯಾರಿಗೆ ಗೊತ್ತಿಲ್ಲ ಹೇಳಿ? ಪದೇ ಪದೇ ಚೋಕರ್ಸ್ ಹಾಕ್ತಾರೆ. ಸೌತ್ ಆಫ್ರಿಕಾ ತಂಡ ಲಾಸ್ಟ್ ಬಾರಿ ಕೂಡ ಚೋಕರ್ಸ್ ಆಗಿಬಿಟ್ಟಿತ್ತು. ನೆದರ್ಲ್ಯಾಂಡ್ ಅಂತ ಡಮ್ಮಿ ಟೀಮ್ ಮೇಲೆ ಸೋತ್ಬಿಟ್ಟು ಚೋಕರ್ಸ್ ಆಗಿಬಿಟ್ಟಿತ್ತು ನೋಡಿ. ಯಾವಾಗಲೂ ಚೋಕರ್ಸು ಚೋಕರ್ಸು, ಚೆನ್ನಾಗೇ ಆಡ್ಕೊಂಬರ್ತಾರೆ, ಇಂಪಾರ್ಟೆಂಟ್ ಮ್ಯಾಚ್ಗಳಲ್ಲಿ ಸೋತು ಬಿಡ್ತಾರೆ. ಅದರಿಂದ ಅವರಿಗೆ ಚೋಕರ್ಸನ್ನು ಹಣೆಪಟ್ಟಿ ಬಂದಿದೆ. ಆ ಚೋಕರ್ಸನ್ನು ಹಣಪಟ್ಟಿ ಹೋಗಬೇಕು ಅಂದರೆ ಈ ಬಾರಿ ಆದರೂ ಕಪ್ ಗೆಲ್ಲಬೇಕು ಸೌತ್ ಆಫ್ರಿಕಾ. ಹಂಗಂತ ನಾನು ಸೌತ್ ಆಫ್ರಿಕಾಕ್ಕೆ ಸಪೋರ್ಟ್ ಮಾಡ್ತಿದ್ದೀನಿ ಅಂತ ಅಲ್ಲ, ನಾನೊಬ್ಬ ಇಂಡಿಯನ್ನಾಗಿ ಒಬ್ಬ ನಮ್ಮ ಭಾರತ ದೇಶವೇ ಕಪ್ ಗೆಲ್ಲಲಿ ಅಂತ ನಾನು ಕೂಡ ಬಯಸೋದು ಅಷ್ಟೇ, ಇನ್ನೇನಿಲ್ಲ. ಸೌತ್ ಆಫ್ರಿಕಾಗೆ ಒಳ್ಳೇದಾಗಲಿ, ಒಳ್ಳೆ ಸ್ಟ್ರಾಂಗ್ ಟೀಮ್, ತುಂಬ ಸಲ ಸ್ಟ್ರಾಂಗ್ ಟೀಮ್ ಅಂತ ಗುರುತಿಸ್ಕೊಂಡಿರುವಂಥ team. AB de Villiers, Hashim Amla, de Kock, Klaasen, David Miller ಇಂತಹ ಪ್ರಖ್ಯಾತ ಕ್ರಿಕೆಟರ್ಗಳಿರುವಂತಹ ತಂಡ. ಒಳ್ಳೆಯದಾಗಲಿ ಅಂತ ಹೇಳ್ತೀನಿ ಸ್ನೇಹಿತರೆ. ಮತ್ತು 9ನೇ ಟೀಮ್ ಬಂದುಬಿಟ್ಟು ಆಫ್ಘಾನಿಸ್ತಾನ. ಸ್ನೇಹಿತರೆ, ಆಫ್ಘಾನಿಸ್ತಾನ ಕ್ರಿಕೆಟ್ನಲ್ಲಿ ಶಿಶು ಅಂತಲೇ ಹೇಳ್ಬೋದಿತ್ತು. ಆದರೆ ಈಗ ಆ ಶಿಶುವಾಗಿದ್ದು ಬೇಗ ಬೇಗನೆ ಬೆಳೀತಾ ಇದೆ. ನೀವು ನೋಡಿರ್ಬೋದು 2023ರ ಲಾಸ್ಟ್ ಇಯರ್ ವರ್ಲ್ಡ್ ಕಪ್ಪಲ್ಲಿ ಯಾವ ರೀತಿಯಾಗಿ ಆಡಿರು ಅಂದರೆ ನೋಡಿ, ಇಂಗ್ಲೆಂಡನ್ನು ಸೋಲಿಸಿದ್ದಾರೆ, ಪಾಕಿಸ್ತಾನನ್ನು ಸೋಲಿಸಿದ್ದಾರೆ, ಶ್ರೀಲಂಕಾವನ್ನು ಸೋಲಿಸಿದ್ದಾರೆ. ಇನ್ಯಾರನ್ನು ಸೋಲಿಸ್ಬೇಕು ಹೇಳಿ ಅವರು? ಹಂಗಂತ ಅಫ್ಘಾನಿಸ್ತಾನ ದೊಡ್ಡ ಪುಡಾಂಗ್ ಟೀಮು ಅಂತಲೂ ನಾನು ಹೇಳ್ತಾ ಇಲ್ಲ. ಹಂಗಂತ ತುಂಬ ಡಮ್ಮಿ ಟೀಮ್ ಅಂತ ಹೇಳಿಬಿಟ್ಟು ನಾವು ಕನ್ಸಿಡರ್ ಮಾಡಲಿಕ್ಕೂ ಕೂಡ ಆಗಲ್ಲ. ಯಾಕೆ ಗೊತ್ತಾ?
ಆಫ್ಘಾನಿಸ್ತಾನ ಕಡೆ ಬೌಲಿಂಗ್ ತುಂಬ ಚೆನ್ನಾಗಿದೆ. ಮೊಹಮ್ಮದ್ ನಬಿ, ಒಮರ್ ಜಾಯಿ, ರಶೀದ್ ಖಾನ್ರಂತಹ ಈ ಗೂಗ್ಲಿ ರಶೀದ್ ಖಾನ್ ಅಂತೆಲ್ಲ ಹೇಳ್ಬೋದು. ಅವರಂತಹ ಸ್ಪಿನ್ ಮಾಂತ್ರಿಕರಿರುವಾಗ ಆಫ್ಘಾನಿಸ್ತಾನ್ ತಂಡ ಒಂದು ಒಳ್ಳೆ ಸುಸ್ಥಿತಿಲೇ ಇದೆ. ಆ ಸುಸ್ಥಿತಿಯನ್ನು ಕಾಪಾಡಿಕೊಂಡು ಹೋಗಬೇಕು ಅನ್ನೋದಷ್ಟೇ ನಾನು ಹೇಳ್ತೀನಿ ಸ್ನೇಹಿತರೆ. ಮತ್ತು 10ನೇ ಟೀಮ್ ಬಂದುಬಿಟ್ಟು, ಈ ಟೀಮ್ ಹೆಸರು, ದೇಶದ ಹೆಸರು ಕೇಳಿರ್ಬೋದು, ಇದ್ರದ್ದು ಒಂದು ಕ್ರಿಕೆಟ್ ಟೀಮ್ ಇದೆಯಾ ಅಂತ ಕೇಳಿರ್ಲಿಕ್ಕಿಲ್ಲ. ಆ ದೇಶದ ಹೆಸರೇ ಉಗಾಂಡ. ಈ ಉಗಾಂಡ ಟೀಮು ಯಾವ ರೀತಿ ಆಡ್ತಾರೋ ನನಗೆ ಗೊತ್ತಿಲ್ಲ. ಆದರೆ ಅವರ ಒಂದು ಅಂದರೆ ಒಂಥರ ಕೆರಿಬಿಯನ್ ನಾಡೆ ಅಂದ್ಕೋತೀನಿ ಉಗಾಂಡ. ಎಸ್, ಕೆರಿಬಿಯನ್ ನಾಡೆ, ಒಂಥರ ಬ್ಲಾಕ್ ಬ್ಲಾಕ್ ಎಲ್ಲ ಬರ್ತಾರಲ್ಲ ಆ ಥರ. ಉಗಾಂಡ, ರವಾಂಡ ಅವೆಲ್ಲ ಆ ಕಡೆಯಲ್ಲೇ ಬರೋದು. ಆದರೆ ಉಗಾಂಡಾದ ಕ್ರಿಕೆಟ್ ಟೀಮ್ ಅಂತ ಸರ್ಚ್ ಮಾಡಿದಾಗ ಒಂದಿನ ಬಂದಿತ್ತು. ಆದರೆ ಅವರ ಕ್ರಿಕೆಟ್ ಆಟ ನಾನು ಯಾವತ್ತೂ ನೋಡಿಲ್ಲ ಉಗಾಂಡಾದವ್ರದ್ದು. ಉಗಾಂಡ ಯಾವ ರೀತಿ ಆಡ್ತಾರೋ ಏನೋ, ಈ ಬಾರಿ ಏನಾರ ಒಂದು ಹೆಸರು ಮಾಡ್ತಾರೋ ಏನೋ ಗೊತ್ತಿಲ್ಲ ಉಗಾಂಡ ಟೀಮು. ಆದರೆ ಹೆಸರು ಮಾಡಿದ್ರೆ ಒಳ್ಳೆಯದೇ, ಬೆಸ್ಟ್, ಚೆನ್ನಾಗಿರುತ್ತೆ. ಯಾಕಪ್ಪ ಅಂತಂದರೆ ಈಗ T20 world cup ಅಂತನ್ನೋದು ಒಂದು ಒಳ್ಳೆ ವೇದಿಕೆ. ಅದರಲ್ಲೂ ಈ ಹೊಸ ಹೊಸ ತಂಡಗಳು ಬರ್ತಿದ್ದಾವಲ್ಲ, ಅವರಿಗಂತೂ ತಮ್ಮ ಪ್ರತಿಭೆಯನ್ನು ಗುರುತಿಸ್ಕೊಳ್ಳೋಕ್ಕೆ ಒಳ್ಳೆ ವೇದಿಕೆ. ಉಗಾಂಡ ಯಾವ ರೀತಿ ಗುರುತಿಸ್ಕೊಳ್ಳುತ್ತೆ ನೋಡೋಣ. ಮತ್ತು 11ನೇ ಟೀಮು, ಇದು ನಿಮ್ಮೆಲ್ಲರಿಗೂ ಗೊತ್ತೇ ಇರುತ್ತೆ, ಹಳೆ ಟೀಮು, ಕ್ರಿಕೆಟನ್ನು ಹುಟ್ಟಿಸಿದಂಥ ದೇಶವೇ ಅದು, ಕ್ರಿಕೆಟ್ ಜನಕರರ ದೇಶ ಅಂತ ಹೇಳ್ಬೋದು ಇಂಗ್ಲೆಂಡು. ಬ್ರಿಟಿಷ್ನರು ಅಂತ ಕೂಡ ಅವ್ರನ್ನ ಕರೀತಾರೆ. ಈ ಇಂಗ್ಲೀಷರ ಪರ್ಫಾರ್ಮೆನ್ಸ್ ಹೆಂಗಿದೆ ಅಂತ ಹೇಳೋದಾದರೆ ಚೆನ್ನಾಗಿದೆ, ಚೆನ್ನಾಗಿಲ್ಲ ಎರಡನ್ನೂ ಹೇಳ್ಬೋದು. ಯಾಕಪ್ಪ ಅಂತಂದರೆ 2019ರಲ್ಲಿ ಚಾಂಪಿಯನ್ ಅವರು. ಆದರೆ 2023ರಲ್ಲಿ ಅವ್ರು ಆಡಿದ ರೀತಿ ನೋಡಿದರೆ 2019ರ ಚಾಂಪಿಯನ್ ಇವರ ಅನ್ನಿಸ್ಬಿಡ್ತು. ಆ ರೇಂಜ್ಗೆ ಅವರು ಮ್ಯಾಚನ್ನು ಆಡಿದ್ರು. ಅದರಿಂದ ನೀವು ಅಂದ್ಕೋಬೋದು ಇಂಗ್ಲೆಂಡ್ ಒಳ್ಳೆ ಸ್ಟ್ರಾಂಗ್ ಟೀಮ್ ಅಂತ. ಆದರೆ ಸ್ಟ್ರಾಂಗ್ ಟೀಮ್ ಅಂತ ಹೇಳ್ಬೋದು, ಆದರೆ ವೀಕ್ ಟೀಮ್ ವಿರುದ್ಧ ಸೋಲ್ತಾ ಇರೋದನ್ನು ನೋಡಿದ್ರೆ ಇದು ಕಪ್ ಹೊಡೆಯುತ್ತೆ ಅನ್ನೋ ಯಾವ ಗ್ಯಾರಂಟಿನೂ ಇಲ್ಲ. ಈಗ ನೋಡಿ, ಇದು ಒಂದ್ಸಲಿ ಅಲ್ಲ, ತುಂಬ ಸಲ ಇದು ಮರುಕಳಿಸಿದೆ. ಯಾವ ರೀತಿ ಅಂತ ಹೇಳ್ಬೋದು ಅಂದರೆ 2023ರಲ್ಲಿ ಆಫ್ಘಾನಿಸ್ತಾನದ ವಿರುದ್ಧ ಸೋಲ್ತು. 2011ರಲ್ಲಿ ನಿಮಗೆ ಗೊತ್ತಿರ್ಬೋದು ಐರ್ಲೆಂಡ್ ವಿರುದ್ಧ ಸೋಲ್ತು ಇದು. ಅದು ಎಷ್ಟು 328 ರನ್ ಹೊಡೆದಿದ್ರು. ಅದು ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಮ್ಮಾಗೆ ನಡೆದಿದ್ದು. 328 ರನ್ ಹೊಡೆದಿದ್ದರೂ ಕೂಡ ಐರ್ಲೆಂಡ್ನ ಟೀಮ್ ಗೆದ್ದುಬಿಡ್ತು. ಕೆವಿನ್ ಒಬ್ರಯಾನ್ ಅವರು ತುಂಬ ಚೆನ್ನಾಗಿ ಆಡಿದ್ರು. 50 ಬಾಲಿಗೆ 100 ರನ್ನನ್ನು ಹೊಡೆದ್ರು ಕೆವಿನ್ ಒಬ್ರಯಾನ್ ಐರ್ಲೆಂಡ್ ಕಡೆ. ಅಂತಹ ಒಂದು ತಂಡ ಇದು. ಯಾವಾಗ ಹೆಂಗೆ ಯಾವ ಕಡೆ ಕಾಲೆತ್ಕೊಳ್ಳುತ್ತೆ ಅಂತ ಹೇಳಲಿಕ್ಕೆ ಬರಲ್ಲ. ಮತ್ತು 12ನೇ ಟೀಮು ಸ್ಕಾಟ್ಲೆಂಡು. ಸ್ಕಾಟ್ಲೆಂಡ್ ಬಗ್ಗೆ ಹೇಳೋದಾದರೆ ಒಂದು 2-3 ಸಲ ವರ್ಲ್ಡ್ ಕಪ್ ಆಡಿರೋ ಜ್ಞಾಪಕ ನನಗೂ ಇದೆ. ಸ್ಕಾಟ್ಲೆಂಡು ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಯಾವತ್ತೂ ತೋರಿಸಿಲ್ಲ, ಇನ್ನು ಮುಂದೆ ತೋರಿಸ್ಬೋದೇನೋ ನನಗೆ ಗೊತ್ತಿಲ್ಲ. 12ನೇ ಟೀಮು ಸ್ಕಾಟ್ಲೆಂಡ್ ಬಗ್ಗೆ ಜಾಸ್ತಿ ಏನಂತ ಪರ್ಫಾರ್ಮೆನ್ಸ್ ತೋರಿಸಿಲ್ಲ ರೀ ಸ್ಕಾಟ್ಲೆಂಡು, ಇಷ್ಟಷ್ಟೇ ಹೇಳ್ಬೋದು. ಮತ್ತು 13ನೇ ಟೀಮು ಯಾವುದಪ್ಪ ಅಂದರೆ ನೆದರ್ಲ್ಯಾಂಡು. 13ನೇ ಟೀಮು ನೆದರ್ಲ್ಯಾಂಡು. ಇದರ ಬಗ್ಗೆ ಹೇಳೋದಾದರೆ ಇದು ಏನಂತ ಹೊಸ ಟೀಮೇನಲ್ಲ, ಹಳೆ ಟೀಮೇ. ಆದರೆ ಯಾವತ್ತೂ ಕೂಡ ಸ್ಟ್ರಾಂಗ್ ಇಲ್ಲ, ಎಲ್ಲ ಹೊತ್ತು ವೀಕೇ ಇರೋದು. ನಾನು ತಿಳಿದ ಮಟ್ಟಿಗಿನ ಕ್ರಿಕೆಟ್ analysis ಇವ್ರ ಬಗ್ಗೆ ನೋಡೋದಾದರೆ ನೆದರ್ಲ್ಯಾಂಡು ನಮ್ಮ ದೇಶದ ವಿರುದ್ಧ 2003ರಲ್ಲಿ ವರ್ಲ್ಡ್ ಕಪ್ಪಲ್ಲಿ ಎದುರಾಳಿಯಾಗಿತ್ತು, ಆವಾಗಲೂ ಸೋಲ್ತು. ಮತ್ತು 2011ರಲ್ಲೂ ಎದುರಾಳಿಯಾಗಿತ್ತು, ಆವಾಗಲೂ ಸೋಲ್ತು. ಮತ್ತು T20 world ಕಪ್ಪಲ್ಲೂ ಎದುರಾಳಿಯಾಗಿತ್ತು, ಆವಾಗಲೂ ಸೋಲ್ತು. ಒಟ್ಟಿನಲ್ಲಿ ಇದು ಭಾರತದ ವಿರುದ್ಧ ಬರೀ ಸೋತಿರೋದೆಯ. ಮತ್ತು ಇದು ಏನಂತ ಒಳ್ಳೆ ದಾಖಲೆ ಕೂಡ ಮಾಡಿಲ್ಲ. ಮತ್ತು ಇನ್ನೊಂದು ಏನು ಹೇಳ್ಬೇಕು ಅಂತಂದರೆ ಇದು ಸೌತ್ ಆಫ್ರಿಕಾ ದೇಶಕ್ಕೆ ಮಣ್ಣು ಮುಗಿಸಿದೆ 2 ಸಲಿಯ. T20 world ಕಪ್ಪಲ್ಲಿ ಒಂದು ಸಲಿಯ, ಒನ್ ಡೇ ವರ್ಲ್ಡ್ ಕಪ್ಪಲ್ಲಿ ಒಂದು ಸಲಿಯ. ಧರ್ಮಶಾಲಾದಲ್ಲಾಯಿತು ನೋಡಿ ಲಾಸ್ಟ್ ಟೈಮು 2023 ವರ್ಲ್ಡ್ ಕಪ್ಪು, ಅದರಲ್ಲಿ ಚೆನ್ನಾಗೇ ಮಣ್ಣು ಮುಕ್ಕಿಸಿಬಿಡ್ತು ರೀ. ಇದು ಯಾವುದಪ್ಪ ಅಂತಂದರೆ ನೆದರ್ಲ್ಯಾಂಡು ಸೌತ್ ಆಫ್ರಿಕಾಗೆ ಈ ಥರ ಇದೆ. ಆದರೆ ಇದರಲ್ಲಿ ಒಳ್ಳೆ ಆಟಗಾರರು ಅಂದರೆ ಸ್ಕಾಟ್ ಎಡ್ವರ್ಡು, ಆತನೇ ಕ್ಯಾಪ್ಟನ್ನು. 2 ಮ್ಯಾಚ್ ಗೆದ್ದಿದ್ರು 2023 ODI world ಕಪ್ಪಲ್ಲಿ. ಮತ್ತು ಅರ್ಹತಾ ಸುತ್ತಿನಲ್ಲಿ ವೆಸ್ಟ್ ಇಂಡೀಸ್ನೇ ಸೋಲಿಸಿ ಬಂದವರು. ಆದರೆ ಒಂದು ಒಳ್ಳೆ ಪ್ರದರ್ಶನ ತೋರಲಿಲ್ಲ. ಇರಲಿ, ಅವರಿಗೆ ಬಿಟ್ಟಿದ್ದು. ಈ ಬಾರಿ ಆದರೂ ಒಳ್ಳೆ ಪ್ರದರ್ಶನ ತೋರ್ಬೋದೇನೋ ನೆದರ್ಲ್ಯಾಂಡು. ಮತ್ತು 14ನೇದು ಬಂದುಬಿಟ್ಟು ನೇಪಾಳ. ನೇಪಾಳ ನಮ್ಮ ಪಕ್ಕದ ರಾಜ್ಯ, ಅದು ಕೂಡ ಕ್ರಿಕೆಟಲ್ಲಿ ಆಡುತ್ತೆ ಅಂತ ಇತ್ತೀಚೆಗೆ ಗೊತ್ತಾಗಿದ್ದು. ಆದರೆ ಒಂದು ಒಳ್ಳೆ ತಂಡ ಏನು ಅಲ್ಲ, ಆಗಾಗ್ಗೆ ಸೋಲ್ತಾ ಬಂದಿದೆ. ಅಷ್ಟು ಬಿಟ್ಟರೆ ಇನ್ನೇನು ಹೇಳಲಿಕ್ಕಾಗಲ್ಲ ಈ ಒಂದು ತಂಡದ ಬಗ್ಗೆ. ಈ ಬಾರಿ ICC ಆಡ್ತಾ ಇರೋ ಮೊದಲನೇ ಟೀಮು ಅಂತ ನನಗನ್ನಿಸ್ತಾ ಇದೆ. ನೇಪಾಳ ಟೀಮ್ ಬರ್ತಾ ಇದೆ, ಒಳ್ಳೆಯದಾಗಲಿ ಅಂತಲೇ ಹೇಳ್ಬೋದು. ಅದು ಬಿಟ್ಟರೆ ಇನ್ನೇನು ಇಲ್ಲ. ಒಂದು ಒಳ್ಳೆಯ ಪ್ರದರ್ಶನ ತೋರಲಿ ನೇಪಾಳು ಕೂಡ ಅಂತ ನನಗನ್ನಿಸ್ತಾ ಇದೆ. ಮತ್ತು 15ನೇ ಟೀಮ್ ಬಂದುಬಿಟ್ಟು ನಮ್ಮ ಟೀಮ್ ಇಂಡಿಯಾ. ಟೀಮ್ ಇಂಡಿಯಾ ಬಗ್ಗೆ ಹೇಳ್ಬೇಕಾ?
ತುಂಬ ಸ್ಟ್ರಾಂಗೆಸ್ಟ್ ಟೀಮು. ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ ಅವರಂತಹ ಒಂದು ಒಳ್ಳೆ ಟೀಮು. ಈ ಬಾರಿಯ T20 world cup ಕೂಡ ಗೆಲ್ಲೋ ಎಲ್ಲ ತವಕದಲ್ಲೂ ಇದೆ. All the best team India ಅಷ್ಟೇ ನಾವು ಹೇಳೋದು. ನಮ್ಮ ದೇಶ ಗೆದ್ಕೊಂಬರುತ್ತೆ ಅನ್ನೋ ಎಲ್ಲ ನಿರೀಕ್ಷೆ ಕೂಡ ನಮಗೆ ಇದೆ. ಮತ್ತು 16ನೇ ಟೀಮ್ ಬಂದುಬಿಟ್ಟು ಐರ್ಲೆಂಡು. ಕ್ರಿಕೆಟ್ ನೋಡುಗರಿಗೆ ಐರ್ಲೆಂಡ್ನ ಪರಿಚಯ ಇದ್ದೇ ಇರುತ್ತೆ. ಯಾಕಪ್ಪ ಅಂದರೆ ಐರ್ಲೆಂಡ್ ಸುಮಾರು ಸಲ ಮ್ಯಾಚ್ ಆಡಿದೆ. 2011ರಲ್ಲಿ ಟೀಮ್ ಇಂಡಿಯಾ ವಿರುದ್ಧ ಕೂಡ ಆಡಿತ್ತು, ಸೋಲ್ತು. 2015ರಲ್ಲಿ ಟೀಮ್ ಇಂಡಿಯಾ ವಿರುದ್ಧ ODI world ಕಪ್ಪಲ್ಲಿ ಆಡ್ತು, ಸೋಲ್ತು. ಈಗ ಬಂದಿದೆ ಯಾವಾಗ T20 world ಕಪ್ಗೆ ಬಂದು ಚೆನ್ನಾಗಿ ಆಡಲಿ, ಒಂದು ಒಳ್ಳೆ ಪ್ರದರ್ಶನ ತೋರಲಿ. ಬಟ್ ಆಫ್ಘಾನಿಸ್ತಾನ ರೇಂಜ್ಗೇನು ಯಾವತ್ತೂ ಪ್ರದರ್ಶನ ತೋರಿಲ್ಲ, ಆದರೂ ತೋರಬೇಕು. ಇದರಲ್ಲಿ ಟೆಕ್ಟರ್ ಅಂತಹ ಬ್ಯಾಟ್ಸ್ಮನ್ಗಳಿದ್ದಾರೆ, ಕೆವಿನ್ ಒಬ್ರಯಾನ್ ಅಂತ ಲೆಜೆಂಡ್ಗಳಿದ್ರು. ಕೆವಿನ್ ಒಬ್ರಯಾನ್ ಮೋಸ್ಟ್ಲಿ ಇಲ್ಲ ಅಂದ್ಕೋತೀನಿ. 2011ರಲ್ಲಿ ಐರ್ಲೆಂಡು ಇಂಗ್ಲೆಂಡ್ ವಿರುದ್ಧ ಸಖತ್ತಾಗಿ ಆಡಿ ಗೆದ್ದಿದ್ರು. ಅದು ಬಿಟ್ಟರೆ ಇನ್ನೇನು ಇಲ್ಲ ಸ್ನೇಹಿತರೆ, ಐರ್ಲೆಂಡ್ ಒಳ್ಳೆ ಸಾಧನೆ ಮಾಡಿಲ್ಲ. ಇದರಲ್ಲಿ 17ನೇ ಟೀಮ್ ಯಾವುದು ಅಂತ ನೋಡೋದಾದರೆ ಆಸ್ಟ್ರೇಲಿಯಾ. 17ನೇ ಟೀಮ್ ಆಸ್ಟ್ರೇಲಿಯಾದ ಬಗ್ಗೆ ನಿಮ್ಮೆಲ್ಲರಿಗೂ ಗೊತ್ತೇ ಇದೆ. ಹಾಲಿ ODI world cup champion ಕೂಡ ಅವರೇನೆ. ಮತ್ತು ಹಾಲಿ T20 champion England, ಹಾಲಿ T20 champion ಕೂಡ ಆಗಬೇಕು ಅನ್ನೋ ತವಕದಲ್ಲಿದ್ದಾರೆ. ಆದರೆ ಅಷ್ಟು ಸುಲಭವಾಗಿ ಸಿಕ್ಕಿಬಿಡುತ್ತಾ ಆಸ್ಟ್ರೇಲಿಯಾಗೆ T20 champion ಪಟ್ಟ? ಬೇರೆ ಟೀಮ್ಗಳೇನು ಕಡಲೆಕಾಯಿ ತಿಂತಿರ್ತಾವ, ಕಡಲೆಪುರಿ ತಿಂತಿರ್ತಾವ, ಹೋಗಲಿ, ಅವು ಕೂಡ ಗೆಲ್ಲಕ್ಕೆ ಬಂದಿರ್ತವೆ ತಾನೇ, ಆಟ ಆಡೇ ಆಡ್ತವೆ. ನಮ್ಮ ಇಂಡಿಯಾ ವಿರುದ್ಧ ಗೆಲ್ಲಲಿ, ನಮ್ಮ ಇಂಡಿಯಾ ODI world ಕಪ್ನ ಸೇಡನ್ನು ತೀರಿಸ್ಕೊಳ್ಳಲಿಕ್ಕೂ ಕೂಡ ಕಾಯ್ತಾ ಇದೆ ಆಸ್ಟ್ರೇಲಿಯಾ ವಿರುದ್ಧ. ಅದೊಂದು ನೆರವೇರಲಿ ಅಂತ ಹೇಳ್ತೀನಿ. ಮತ್ತು 18ನೇ ಟೀಮು ನಮ್ಮ ನೆರೆಯ, ನಮ್ಮ ಸಾಂಪ್ರದಾಯಿಕ ಬದ್ಧವೈರಿ. ಇಷ್ಟು ಹೇಳಿದ್ರೆ ಸಾಕು ನಿಮ್ಗೆ ಯಾವುದು ಅಂತ ಅರ್ಥ ಆಗಿರುತ್ತೆ, ಪಾಕಿಸ್ತಾನ. ಈ ಪಾಕಿಸ್ತಾನ ತಂಡ T20 world cup ನೋಡೋದಾದರೆ ಒಂದ್ಸಲಿ ಕಪ್ ಕೂಡ ಗೆದ್ದಿದೆ, ODI cup ಕೂಡ ಒಂದ್ಸಲಿ ಗೆದ್ದಿದೆ. ಹಂಗಂತ ಇದು ತುಂಬ ಡಮ್ಮಿ ಟೀಮ್ ಅಂತ ಹೇಳಲಿಕ್ಕಾಗಲ್ಲ. ಪಾಕಿಸ್ತಾನ ತುಂಬ ಚೆನ್ನಾಗಿ ಆಡುತ್ತೆ ಮತ್ತು ತುಂಬ ಚೆನ್ನಾಗಿ ಆಡ್ತಾರೆ. ಆದರೆ ಇಂಪಾರ್ಟೆಂಟ್ ಮ್ಯಾಚ್ಗಳಿಗೆ ಎಷ್ಟರಲ್ಲೋ ಸೋತಲ್ತಿದ್ದಾರೆ. ಇಂಡಿಯಾಗೆ ಬಂದಿದ್ದರು, ಏನು ಒಂದೊಳ್ಳೆ ಪ್ರದರ್ಶನ ಏನು ತೋರಲಿಲ್ಲ ಅವರು. ಬಾಬರ್ ಆಜಮ್ ನಾಯಕತ್ವದಲ್ಲಿ ಬಂದರೂ ಕೂಡ ಏನಂತ ಯೂಸ್ ಆಗಲಿಲ್ಲ ಅಂತ ನಾನು ಹೇಳ್ತೀನಿ. ನೋಡೋಣ ಈ ಬಾರಿ ಪಾಕಿಸ್ತಾನ ಯಾವ ರೀತಿ ಪ್ರದರ್ಶನ ತೋರುತ್ತೆ, ಕಾದು ನೋಡೋಣ. ಮತ್ತು 19ನೇ ಟೀಮ್ ಯಾವುದು ಅಂತ ನೋಡೋದಾದರೆ ನ್ಯೂಜಿಲ್ಯಾಂಡು. ನ್ಯೂಜಿಲ್ಯಾಂಡ್ ನಿಮ್ಮೆಲ್ಲರಿಗೂ ಗೊತ್ತೇ ಇದೆ.
ನಮ್ಮ ವಿರುದ್ಧ ಸೋಲ್ತು 2023ರ ವರ್ಲ್ಡ್ ಕಪ್ಪಲ್ಲಿ. ಮತ್ತು ಟಿ20ಲೂ ಕೂಡ ತುಂಬ ಸ್ಟ್ರಾಂಗೆಸ್ಟ್ ಟೀಮ್ ಅಂತಲೇ ಹೇಳ್ಬೋದು. ಇಂಡಿಯಾನೂ ಕೂಡ ಒಂದೆರಡು ಸಲ ಸೋಲಿಸಿದೆ ಟಿ20ನಲ್ಲಿ. ಮತ್ತು ಒಳ್ಳೊಳ್ಳೆ ಬ್ಯಾಟ್ಸ್ಮನ್ಗಳಿದ್ದಾರೆ, ಡ್ಯಾರಲ್ ಮಿಚಲ್, ಇನ್ನೂ ಮುಂತಾದ ಬ್ಯಾಟ್ಸ್ಮನ್ಗಳಿದ್ದಾರೆ, ಟ್ಯಾಮ್ ಲಾಥಮ್ಮು, ಇವರೆಲ್ಲ ಇರೋದ್ರಿಂದ ಈ ಬಾರಿ ಗೆಲ್ಲಬಹುದು. ಮತ್ತು ನಮ್ಮ ಕನ್ನಡಿಗ ರಚಿನ್ ರವೀಂದ್ರ ಕೂಡ ಇದೇ ಟೀಮಲ್ಲಿರೋದು. ಹಾಗಾಗಿ ಗೆಲ್ಲಬಹುದು, ಗೆಲ್ಲದೇನೂ ಇರ್ಬೋದು, ಒಂದು ಒಳ್ಳೆಯ ಪ್ರದರ್ಶನ ತೋರ್ಬೋದು. ಸ್ಟ್ರಾಂಗ್ ಟೀಮ್ಗಳ ಪಟ್ಟಿಯಲ್ಲಿ ಇದು ಕೂಡ ಇದೆ. ಮತ್ತು 20ನೇ ಟೀಮ್ ಬಂದುಬಿಟ್ಟು ಬಾಂಗ್ಲಾದೇಶ. ಈ ಬಾಂಗ್ಲಾದೇಶದವ್ರಿಗೆ ಗಾಂಚಾಲಿಗಳು ಜಾಸ್ತಿ, ಯಾವತ್ತೂ ಕೂಡ ಗೆಲ್ಲಲಿಕ್ಕಾಗಲ್ಲ, ಆದರೂ ಕೂಡ ಗಾಂಚಾಲಿಗಳು ಜಾಸ್ತಿ ತೋರಿಸ್ತಾರೆ 20ನೇ ಟೀಮು. ಆದರೂ ಒಮ್ಮೆಯೂ ಕೂಡ ಗೆಲ್ಲದ ಬಾಂಗ್ಲಾದೇಶ. ಮತ್ತು ಬಾಂಗ್ಲಾದೇಶ ಟೀಮ್ ಎಲ್ಲರಿಗೂ ಗಾಂಚಾಲಿ ಇದೆ, ಮತ್ತು ಶಕೀಬ್ ಅಲ್ ಹಸನ್ಗೆ ಇನ್ನೂ ಜಾಸ್ತಿ ಇದೆ. ನಮ್ಮ ದೇಶಕ್ಕೆ ಬಂದಿದ್ರಲ್ಲಪ್ಪ 2023ನಲ್ಲಿ ಮ್ಯಾಚ್ ಆಡೋಕ್ಕೆ, ನೆದರ್ಲ್ಯಾಂಡ್ಗೂ ಕಡಿಯಾಗಿ ಹೋಗ್ಬಿಟ್ರಲ್ಲ ರೀ ಇವರು. ಆ ಶ್ರೀಲಂಕಾ ವಿರುದ್ಧ ಇವರಿದ್ರಲ್ಲ, ಅವ್ರ ಹೆಸರು ಮ್ಯಾಂಜಲೋ ಮ್ಯಾಥ್ಯೂಸು, ಅವರಿಗೆ ಟೈಮ್ ಔಟ್ ಕೊಟ್ಟುಬಿಟ್ರಲ್ಲ, ಅದು ಇನ್ನೆಂಥ ಮೋಸ ಅಂತ ಹೇಳ್ಬೋದು. ನಿಜ ರೂಲ್ ಇರ್ಬೋದು, ಆದರೆ ಟೈಮ್ ಔಟ್ ಮಾಡಿ ಔಟ್ ಮಾಡೋ ಅಂತ ಹಣೆ ಬರ ಅವ್ರಿಗೇನಿತ್ತು? ಆತನ ಪ್ರತಿಭೆಯನ್ನು ತೋರಿಸ್ಬೋದಿತ್ತಲ್ಲ. ಇದಕ್ಕೆ ಹೇಳೋದು ಅವರಿಗೆ ಡ್ಯಾಶ್ ಗಾಂಚಾಲಿ ಅಂತ. ನೀವೇ ಅರ್ಥ ಮಾಡ್ಕೋಬೇಕು ಡ್ಯಾಶ್ ಗಾಂಚಾಲಿ ಅಂದರೆ ಏನು ಅಂತ, ನಾನು ಹೇಳಲ್ಲ. ಇವ್ರು ಇವಾಗಲೂ ಅಷ್ಟೇ ರೀ, ಲೀಗಿಂದಲೇ ಔಟ್ ಆಗ್ತಾರೆ ಅಂತ ನನಗನ್ನಿಸ್ತಾ ಇದೆ. ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಯಾವತ್ತೂ ತೋರಿಲ್ವಲ್ಲ. ಮೆಹಂದಿ ಹಸನ್ ಮಿರಾಜ್ ಅಂತ ಒಬ್ಬ ಪ್ಲೇಯರ್ ಇದ್ದಾರೆ, ಓಕೆ. ಶಕೀಬ್ ಅಲ್ ಹಸನು ಸುಮ್ಮನೆ ಸ್ಟಂಟ್ ಮ್ಯಾನು. ಇದಾದಮೇಲೆ ಲಿಟನ್ ದಾಸ್ ಅಂತ ಇದ್ದಾನಲ್ಲ, ಆ ವ್ಯಕ್ತಿ ಪರವಾಗಿಲ್ಲ, ಚೆನ್ನಾಗಿ ಆಡ್ತಾರೆ. ಆದರೆ ಅವರಿಗೆ ಆಗಾಗ್ಗೆ ಕಿರುಕುಳ ಜಾಸ್ತಿ, ಅವರಿಗೆ ಅವ್ರ ಮೇಲೆ ಅನುಮಾನ ಜಾಸ್ತಿ ಅಂತ ಕೂಡ ಹೇಳ್ತಾರೆ ಬಾಂಗ್ಲಾದೇಶದಲ್ಲಿ. ಅದೇನೇ ಇರಲಿ, ಲಿಟನ್ ದಾಸ್ ಒಳ್ಳೆ ಪ್ರತಿಭೆ. ಇಷ್ಟೆಲ್ಲ ಇದೆ ನೋಡಿ ಸ್ನೇಹಿತರೆ, 20 ಟೀಮ್ಗಳು ಇವೆ. ನಿಮಗೆ ಯಾವ ಟೀಮ್ ಇಷ್ಟ? ನನಗೇನ ಆಬ್ಸಲ್ಯೂಟ್ಲಿ ಟೀಮ್ ಇಂಡಿಯಾನೇ ಇಷ್ಟ. ನಾನು ಟೀಮ್ ಇಂಡಿಯಾದವನಾಗಿ, ಟೀಮ್ ಇಂಡಿಯಾ ಅನ್ನೋದಕ್ಕಿಂತ ಭಾರತ ದೇಶದವನಾಗಿ ನನ್ನ ದೇಶನೇ ನಾನು ಲೈಕ್ ಮಾಡ್ತೀನಿ. ಇಷ್ಟಿತ್ತು. ಯಾವ ತಂಡ ಗೆಲ್ಬೋದು ಕಾಮೆಂಟ್ ಮಾಡಿ. ಕಾಮೆಂಟಿನ ಕೆಳಗಡೆ ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್ ಅಂತ ಮೆಸೇಜ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.